Kodava ನೆಲದಲ್ಲಿರುವ ಗಟ್ಟಿ ಕಥೆಯನ್ನು ಹೊತ್ತು EltuuMuthaa ಸಿನಿಮಾ ಬರ್ತಾ ಇದೆ. ಆ ಸಿನಿಮಾದಲ್ಲಿ ಅಭಿನಯಿಸಿರುವಂಥದ್ದು ಬೆಂಗಳೂರಿನ ಬೆಡಗಿ PriyankaMalali ಅವರು. ಅವ್ರನ್ನ ಮಾತಾಡ್ಸೋಣ, ಅದ್ರ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು, ಇವತ್ತು ಸಾಂಗ್ಸ್ ಎಲ್ಲ ರಿಲೀಸ್ ಆಗಿದೆ. ಆ, ಹೇಗಿದ್ದೀರಾ?
ಆರಾಮ್, ನೀವು ಹೇಗಿದ್ದೀರಿ?
ನಾನು ಸೂಪರ್ ಆಗಿದ್ದೀನಿ. ಒಂದು ನೆಲದ ಕತೆ ಅಂದಾಗ ಅದರದೇ ಆದಂಥ ಒಂದು ಸ್ಥಾನ ಇರುತ್ತೆ, ಒಂದು ತೂಕ ಇರುತ್ತೆ. ನೀವು ಬೆಂಗಳೂರಿನ ಅಪ್ಪಟ ಬೆಂಗಳೂರಿನ ಹುಡುಗಿ, ಈ ಕೊಡವ ಸಮುದಾಯದ ಕತೆ ಒಪ್ಕೊಳ್ಳೋಕೆ ಏನ್ ಕಾರಣ?
ಸೊ ನನ್ಗನ್ಸ್ತು, ನನಗೆ ಪರ್ಸ್ನಲಿ ನಾನೊಬ್ಬ ಆಡಿಯನ್ ಅಂತ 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 ನೋಡಿದಾಗ ಈ ಥರದೊಂದು ಸ್ಕ್ರಿಪ್ಟ್ ಇದೆ, ಈ ಥರದೊಂದು ಸ್ಕ್ರಿಪ್ಟ್ನ ಒಂದು ಫಿಲ್ಮ್ ಮಾಡಿದ್ದಾರೆ ಅಂತ ಅಂದಾಗ ನಾನು ಪರ್ಸ್ನಲಿ ನಾನು ಥಿಯೇಟ್ರಿಗೆ ಹೋಗಿ ನೋಡೋಕೆ ಇಷ್ಟಪಡ್ತೀನಿ. ಸೊ ಹಾಗಂತ ಅನ್ಸ್ದಾಗ ಅದರಲ್ಲಿ ನನಗೆ ಆಪರ್ಚುನಿಟಿ ಬಂದಾಗ ಯಾಕೆ ಒಪ್ಕೊಡ್ ಒಪ್ಕೊಬಾರ್ದು ಅಲ್ವಾ? ಸೊ ಹಾಗಾಗಿ ಒಪ್ಕೊಂಡೆ.
ಈ ಡಿ ಗ್ಲಾಮರ್ ರೋಲ್ ಮಾಡೋದು ಬಹಳ ಕಷ್ಟ ಇರುತ್ತೆ. ಯಾಕಂದ್ರೆ ಆ ಪ ಆ ಪಾತ್ರಕ್ಕೆ ಎಕ್ಸ್ಪ್ರೆಷನ್ ಕೊಡೋದಾಗಿರ್ಬಹುದು, ಕೆಲವೊಂದ್ಸಲ ನಾವು ತುಂಬಾ ಚೆನ್ನಾಗಿ ಕಂಡಿಲ್ಲ ಅಂದಾಗ ನಮ್ಮ ಕಾನ್ಫಿಡೆನ್ಸ್ ನಮಗೆ ಕಡಿಮೆ ಆಗ್ಬಿಡುತ್ತೆ. ಸೊ ಈ ಡಿ ಗ್ಲಾಮರ್ ರೋಲ್ ಮಾಡೋದಕ್ಕೆ ಎಷ್ಟು ಚಾಲೆಂಜಸ್ ಅನ್ನಿಸ್ತು?
ತುಂಬ ಚಾಲೆಂಜಸ್ ಇತ್ತು. ಅ- ಅದೇ ನಾನು ಇವಾಗಷ್ಟೇ ಮೀಡಿಯಾದವ್ರಿಗೆ ಹೇಳಿದೆ, ನಾನು ಮೆನಿಕ್ಯೂರ್, ಪೆಡಿಕ್ಯೂರ್, ಫೇಶಿಯಲ್ ಎಲ್ಲ ಮಾಡ್ಕೊಂಡು ಹೋಗಿದ್ದೆ. ಅವ್ರು ನನಗೆ ಫಸ್ಟ್ ಹೋಗಿದ ತಕ್ಷಣನೇ ಇದು ಚಾರ್ಕೋಲ್, ಅದು ಕೆಂಡದ ಇದಿರುತ್ತಲ್ಲ, ಅದೆಲ್ಲ ಹಚ್ಚಿದ್ರು ಮುಖಕ್ಕೆ. ಆಮೇಲೆ ಫುಲ್ ಡಿ ಡಿ ಟ್ಯಾನ್ ಮಾಡಿದ್ರು. ಅಲ್ಲ, ನಾನು ಫಿಲಮ್ ಮುಗಿಸೋ ಅಷ್ಟೊತ್ತಿಗೆ ಫುಲ್ ಡಿ ಟ್ಯಾನ್ ಆಗೇ ಹೋಗ್ಬಿಟ್ಟಿದ್ದೆ, ಒಂದು ಎರಡು ಶೇಡ್ ಕಮ್ಮಿ ಆಗ್ಬಿಟ್ಟಿದ್ದೆ. ಆಮೇಲೆ ಆ, ನಮ್ದು ಒಂದು ಬೆಂಗಳೂರಲ್ಲಿ ನಮ್ಮದೇ ಒಂದು ಶೈಲಿ ಇರುತ್ತೆ, ಮಾತಾಡೋದಾಗಿರ್ಬೋದು, ನಮ್ಮದೇ ಒಂದು ಸ್ವ್ಯಾಗ್ ಇರುತ್ತೆ, ಆ, ಎಲ್ರಿಗೂ ಒಂದೊಂದು ಪರ್ಸ್ನಾಲಿಟಿ ಇರುತ್ತೆ. ಬಟ್ ಹೆಣ್ಮಕ್ಳು ಹಳ್ಳಿಲಿರೋರ್ಗೆ ಆ ಥರದ್ದು ಒಂದು ಪರ್ಸ್ನಾಲಿಟಿ ಇರೋದಿಲ್ಲ. ಸೊ ಅಲ್ಲಿಗೆ ಹೊಂದ್ಕೊಳೋ ಥರ. ಸೊ ನಾನು ಅಲ್ಲೇ ಹೋಗಿ ಒಂದು ಫಿಫ್ಟೀನ್ ಡೇಸು ಅಲ್ಲೇ ಇದ್ದು ಅಲ್ಲಿನ ಹೆಣ್ಮಕ್ಳು ಹೇಗೆ ಮಾತಾಡ್ತಾರೆ, ಆ, ಹೇಗೆ ಕೆಲಸ ಮಾಡ್ತಾರೆ, ಹೇಗೆ ತೋಟದ ಕೆಲಸ ಮಾಡ್ತಾರೆ, ಹೇಗೆ ಮಾತಾಡ್ತಾರೆ ಅನ್ನೋದನ್ನೆಲ್ಲ ಅಬ್ಸರ್ವ್ ಮಾಡಿ, ಅದಾದಮೇಲೆ ಸೆಟ್ಟಿಗೆ ಹೋಗಿ ನಾಲ್ಕು ದಿನ ಆದಮೇಲೆ ಅದು ಐದನೇ ದಿನ I was ಏನೋ sinking for the role. So ಪೊನ್ನೆ ಆಗಿ ಅವಾಗ ಬದಲಾವಣೆ ಆಯಿತು. So that was very challenging, but also ನಂಗೆ ತುಂಬ ಇಷ್ಟ ಆಯಿತು.
ಸಿಲಿಕಾನ್ ಸಿಟಿಲಿ ಬೆಳೆಯೋದೇ ಬೇರೆ, ಕಾಡು ಪ್ರದೇಶದಲ್ಲಿ ಓಡಾಡೋದೇ ಬೇರೆ. ಸೊ ಇಲ್ಲಿಂದ ಅಲ್ಲಿಗೆ ಹೋದಾಗ ಶೂಟಿಂಗ್, ಅಷ್ಟೂ ದಿನದ ಶೂಟಿಂಗ್ ಅನುಭವ ಹೇಗಿತ್ತು? ಏನಾದ್ರು ರಿಸ್ಕ್ ಅನ್ನಿಸ್ತಾ?
ಮೇಡಮ್, ತುಂಬ ರಿಸ್ಕ್ ಇತ್ತು ಆ್ಯಕ್ಚುಲಿ. ನಾನು ಇವಾಗ ಬೆಂಗಳೂರಲ್ಲಿ ಎಲ್ ಎಲ್ಲ ಕಡೆ ಹೋದ್ರು, ಈವನ್ ಒಳಗಡೆ ಮನೆ ಒಳಗೇನೂ ನಾವು ಚಪ್ಪಲಿ ಹಾಕೊಂಡಿರ್ತೀವಿ. ನಮ್ಮ ಚಪ್ಪಲಿ ಗಿಪ್ಲಿ ಎಲ್ಲ ನಾವು ಒಂದು ತಿಂಗಳು ಮರ್ತು ಬಿಡಬೇಕಿತ್ತು. ಯಾಕೆಂದರೆ ಅದು ಬೆಟ್ಟ ಸ್ಲೋಪ್ ಎಲ್ಲ ಇರುತ್ತೆ. ನೀವು ಚಪ್ಪಲಿ ಹಾಕೊಂಡು ಹತ್ತ ಹತ್ತಿ ಇಳಿಯೋಕೆ ಸಾಧ್ಯನೇ ಇಲ್ಲ. ನೀವು ಬರೀ ಕಾಲಲ್ಲೇ ನಡಿಬೇಕು. ನೀವು ಬರೀ ಕಾಲಲ್ಲೇ ಬೆಳಗ್ಗೆಯಿಂದ ಸಂಜೆವರೆಗೆ ಶೂಟಿಂಗ್ ಮಾಡಿ ಹೋಗಿ ಬೆಡ್ ಮೇಲೆ ಮಲ್ಕೊಂಡ್ರೆ ಫುಲ್ ಕಾಲೆಲ್ಲ ಮಾತಾಡುತ್ತೆ. ಯಾಕೆಂದ್ರೆ ಅಷ್ಟು ನೋವಿರುತ್ತೆ, ಅಷ್ಟು ಪೇಯ್ನ್ ಇರುತ್ತೆ. ಆಮೇಲೆ ಇಂಬ್ಳ ಅಂತಾರೆ, ಲೀಚಸ್ ಅಂತಾರೆ. ಸೊ ಅದೂ ಅಷ್ಟೇ, ಎಲ್ಲಿರುತ್ತೆ ಅದನ್ನೆಲ್ಲ ಆ, ಬಿಡಿಸ್ಕೋಬೇಕು. ಒಂದೊಂದ್ಸತಿ ನಾವು ಶಾರ್ಟ್ ಮಾಡ್ತಾ ಇರ್ತೀವಿ, ಯುನೋ ಎಲ್ಲೋ ಇಂಬ್ಳ ಕಚ್ತಾ ಇದೆ ಅಂತ, you can't do anything. ನೀವು ಶಾರ್ಟ್ ಹಂಗೆ ಆರಾಮಾಗಿ ಮಾಡ್ತಾ ಇರಬೇಕು, ಸರ್ ಕಟ್ಟೆ ಸರ್ ಬೇಗ ಅಂತ. ಆಮೇಲೆ ಇದು ನಾವು ಫಾಲ್ಸಲ್ಲೆಲ್ಲ ನಾವು ಶೂಟ್ ಮಾಡಿದ್ದೀವಿ. ಸೊ ನಾನು ಅನ್ಕೊಂಡೆ ಸುಮ್ಮನೆ ಇದು ಮಾಂಟೇಜಸ್ ತೊಗೊತಾ ಇದ್ದಾರೆ ಅಂತ. ಇಲ್ಲ ಇಲ್ಲ, ಅಲ್ಲಿ ಕೆಳಗಡೆ ಇಳಿದ್ಬಿಟ್ಟು ಹೋಗ್ಬಿಟ್ಟು ನೀವು ಶೂಟಿಂಗ್ ಮಾಡಬೇಕು ಅಂತ ಹೇಳಿದ್ರು. So it was very nice. ಒಂದು ನಾವು ಬರೀ ಪಿಕ್ನಿಕ್ಗೆ ಅದಕ್ಕೆಲ್ಲ ಹೋಗ್ತೀವಿ, ಬಟ್ ಅಲ್ಲಿ ಹೋಗಿ ಶೂಟಿಂಗ್ ಮಾಡೋದಿದೆಯಲ್ಲ, ನಾವು ಆರ್ಟಿಸ್ಟ್ ಬಿಡಿ, but even for the technicians it was very challenging. So I really enjoyed that.
journey and it was also challenging.
ಈ ಜಿಗಣೆ ಎಲ್ಲ ಕಚ್ಚಿಸ್ಕೊಳ್ಳೋದೆಲ್ಲ ಹೊಸದು ನಿಮಗೆ. ಸೊ ಅದೆಲ್ಲ ಕಚ್ಚಿದಾಗ ಸ್ಟಾರ್ಟಿಂಗ್ ಅಂದ್ರೆ ಅದು ಹೋಗ್ತಾ ಹೋಗ್ತಾ ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಸ್ಟಾರ್ಟಿಂಗ್ ಅನುಭವ ಹೇಗಿತ್ತದು?
ಸ್ಟಾರ್ಟಿಂಗ್ ನನಗೆ ಗೊತ್ತಾಗ್ಲಿಲ್ಲ ಅದು. ಸೊ ಅವ್ರು ಹೇಳಿದ್ರು, ಏನಿಲ್ಲ ಮೇಡಮ್, ಸ್ವಲ್ಪ ಕಚ್ಚಿ ಬ್ಲಡ್ ಕುಡ್ದೋಗುತ್ತೆ. ಇದು ಬ್ಲಡ್ ಕುಡಿಯುತ್ತಾ ಅಂತ ನಾನು ನನ್ಗೆ ಗೊತ್ತಿರ್ಲಿಲ್ಲ. ಓಕೆ ಸರಿ, ಹೀಗ ಹೀಗಾಗುತ್ತೆ ಮೇಡಮ್, ಏನಾಗಲ್ಲ ಅಂತ. ಫಸ್ಟ್ ಸ್ಟಾರ್ಟಿಂಗು ಒಂದೊಂದು ನೋಡು, ಹೂ ನನ್ಗೆ ಒಂದು ಕಚ್ತು, ಇವತ್ತು ಎರಡು ಕಚ್ತು ಅಂತ. ಆಮೇಲೆ ಆಮೇಲೆ ಓ ಅಷ್ಟೇ ತಾನೆ, ಓ ಆಮೇಲೆ ಅದು ಇದ್ರು ಸರ್ ಒಂದು ನಿಮ್ಳ ಇದೆ, ಓಕೆ ಕಟ್ಟೆ ಹೇಳ್ಬಿಟ್ಟು ಆಮೇಲೆ ಇದು ಮಾಡ್ಕೋತೀನಿ ಅಂತ. ಸೊ ಆ ಥರ. ಆ್ಯಂಡ್ ಎಲ್ಲೂ ಇರುತ್ತೆ ಅಲ್ಲಿ, you you can't put ಅಲ್ಲಿ ಕ್ಯಾನೋಪೀಸ್ ಎಲ್ಲ ಹಾಕೋಕ್ಕಾಗಲ್ಲ. ಸೊ ಅಲ್ಲೇ ಎಲ್ಲೋ ಮರದಲ್ಲಿ ಸೀರೆ ಉಟ್ಕೋಬೇಕು, ಅಲ್ಲೇ ಎಲ್ಲೋ ನಾವು ಮೇಕಪ್ ಹಾಕ್ಕೋಬೇಕು, ಆಮೇಲೆ ಏನೋ ಸರಿ ಮಾಡ್ಕೋಬೇಕಂದ್ರೆ ಅಲ್ಲೇ ಎಲ್ಲೋ ಮಾಡ್ಕೊಳ್ಬೇಕು. ಅಂದರೆ I am not saying production didn't provide, ಅಲ್ಲಿ ಮಾಡೋಕ್ಕೆ ಸಾಧ್ಯ ಇಲ್ಲ. You know you have to adjust to it. So ನಾನು ಎಷ್ಟೊಂದು ಕಲ್ತಿದ್ದೀನಿ because of Eltu Mutha. ನಾನು ಎಲ್ಟು ಮುತ್ತಾಗ ಯಾವಾಗಲೂ ಥ್ಯಾಂಕ್ಫುಲ್ ಆಗಿರ್ತೀನಿ because I learnt all of this. Yeah,
ಈಗ ರಾ ಸೂರ್ಯ ಡೈರೆಕ್ಷನ್ಲಿ ಹೊಸಬ್ರು ಅವರು. ಸೊ ಅವ್ರ ನೆಲದ ಕತೆ ಆಗಿರೋದ್ರಿಂದ ಅವ್ರಿಗೆ ಚೆನ್ನಾಗಿ ಹೇಳೋದಕ್ಕೆ ಗೊತ್ತು. ಸೊ ಇಡೀ ಟೀಮ್ ಜೊತೆ ನೀವು ಜರ್ನಿ ಮಾಡಿದ್ದೀರಾ, ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಇಡೀ team is a wonderful team. ನಾನು ನನಗೆ ಪ್ರೊಡಕ್ಷನ್ ಬಾಯ್ಸ್ ಹೆಸರು ಕೂಡ ಗೊತ್ತು, ಮಾರ್ಕ್ ಆ್ಯಂಡ್ ಭೀಮಾ ಅಂತ. ಅಂದರೆ ಅಷ್ಟು ಚೆನ್ನಾಗಿ ನಾವು ಫುಲ್ ನಾವು ಹೋಗಿದ್ದೀವಿ. ಓಕೆ, ನಾನು ಆ್ಯಕ್ಟ್ರೆಸ್ಸು, ನನ್ನ ಹೀರೋ, ನಾನು ಪ್ರೊಡ್ಯೂಸರು ಅಂತ ಏನೂ ಇಲ್ಲ. ಎಲ್ಲರೂ ಎಲ್ಲರೂ ಎಲ್ಲ ಕೆಲಸನೂ ಮಾಡ್ತಾರೆ, ಎಲ್ಲರೂ ಎಲ್ಲ ಕೆಲಸನೂ. ಓಕೆ, ಇವಾಗ ಮಕ್ಕಳು ಜೂನಿಯರ್ ಆರ್ಟಿಸ್ಟ್ ಬಂದಿದ್ರೆ ಅವ್ರ ಮಕ್ಕಳಿಗೆ ಎಲ್ಲ ಕೂದಲೆಲ್ಲ ವೆಟ್ಟಾಗಿದ್ರೆ ಅವ್ರ ಕೂದಲು ಡ್ರೈ ಮಾಡಿದ್ದೀನಿ ನಾನು. ಆಮೇಲೆ ಅವ್ರದ್ದು ಏನಾದರೂ ಮೇಕಪ್ ಮಾಡಬೇಕು ಅಂತ ಅಂದರೆ, ಅಷ್ಟೊಂದು ಮೇಕಪ್ ಆರ್ಟಿಸ್ಟ್ ಇಲ್ಲ ಅಂತಂದರೆ ನಾನೇ ಇಮಿಡಿಯೇಟಾಗಿ ಮೇಕಪ್ ಮಾಡಿದ್ದೀನಿ. So as a team we we have all worked. ನಾನು ಇದಕ್ಕೂ ಮುಂಚೆನೂ ಫಿಲ್ಮ್ಗಳು ಮಾಡಿದ್ದೀನಿ, ಬೇರೆ ಆ್ಯಡ್ ಶೂಟ್ಸ್ ಮಾಡಿದ್ದೀನಿ. ಬಟ್ ಅಲ್ಲೆಲ್ಲ ಈ ಥರದ ಎನ್ವೈರ್ನ್ಮೆಂಟ್ ಇಲ್ಲ, because ಅಲ್ಲೆಲ್ಲ ಪ್ರೊಫೆಷ್ನಲಿಸಮ್ ತುಂಬ ಎಕ್ಸ್ಟ್ರೀಮ್ ಆಗಿರುತ್ತೆ. ಬಟ್ ಇಲ್ಲಿ ಹಾಗಿರಲೇಬೇಕಾಯ್ತು, ಯಾಕಂದ್ರೆ ನಾವು ಬೆಟ್ಟದ ಮೇಲೆ ಶೂಟ್ ಮಾಡಿರ್ತಾ ಇರೋದು. ಸೊ ಒಬ್ರಿಗೊಬ್ರು ಆಗಲೇಬೇಕಾಯ್ತು. So it was a it was a team. So ಒಂದೂವರೆ ತಿಂಗಳು ನಾವು ಅಲ್ಲಿ ಮಾಡಿ ವಾಪಸ್ ಬರ್ಬೇಕಾದ್ರೆ, ಓ ಇಷ್ಟೇ ಆಗೋಯ್ತಾ, ಇನ್ನೇನು ರಿಲೀಸಿಗೆ ಇದಾಗ್ತದೆ, ಸೊ ಮತ್ತೆ ಎಲ್ಲರೂ ಡಿಸ್ಪರ್ಸ್ ಆಗ್ಬಿಡ್ತೀವಿ. ಸೊ ಆ ಥರ we were all a team, we were all like a family, we were all helping each other. So it was a beautiful experience.
Thank you so much.
Thank you.
ಒಂದು ಸಿನಿಮಾ ನಾವು ನೋಡಿದಷ್ಟೇ ಸುಲಭ ಆಗಿರೋಲ್ಲ, ಆ ಕಥೆಯ ಹಿಂದೆ, ಆ ಶೂಟಿಂಗ್ ಹಿಂದೆ ಸಾಕಷ್ಟು ಶ್ರಮ ಇರುತ್ತೆ. ಹೀರೋಯಿನ್ ಕೂಡ ನಾವು ತೆರೆ ಮೇಲೆ ನೋಡಿದಷ್ಟೇ ಬ್ಯೂಟಿಫುಲ್ ಆಗಿ ಶೂಟಿಂಗ್ ಟೈಮಲ್ಲಿ ಕಳೆದಿರೋಲ್ಲ ಅನ್ನೋದು PriyankaMalali ಮಾತಾಗಿದೆ. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, eesanje news, Bengaluru.